ಅವರ ಪ್ರೀತಿ ವಿಶ್ವಾಸ ಇದರ ಮುಂದೆ ಬೆಟ್ಟನೂ ಸಹ ಚಿಕ್ಕದೆ ನನಗೆ. ರಾಜಕೀಯ ಇನ್ನೊಂದು ಮತ್ತೊಂದು ಸೋಲು ಗೆಲುವು ಇವೆಲ್ಲನೂ ಬಹುಶಃ ನನ್ನನ್ನು ನಾನು ರಾಜಕಾರಣಿ ಅಂತ ಹೇಳ್ಕೊಳ್ಳೋಕೆ ನನಗೆ ಇಷ್ಟಪಡೋದಿಲ್ಲ ಸರ್. ಮೊದಲನೇದಾಗಿ ಮಾನವ ಜನ್ಮನೇ ತುಂಬ ಮಹತ್ವವಾದಂಥದ್ದು. ನಾವೆಲ್ಲರೂ ಎಷ್ಟೋ ಪುಣ್ಯ ಮಾಡಿದರೆ ಈ ಮನ್ನ ಮಾನವ ಜನ್ಮ ನಮಗೆ ಸಿಗೋಕ್ಕೆ ಸಾಧ್ಯ ಇಲ್ಲ. ಈ ಹುಟ್ಟು ಸಾವು ಅನ್ನೋದು ಯಾರಿಗೂ ಅದೇನು ನಾವು ಕೇಳಿಕೊಂಡು ಬರೋದಲ್ಲ, ಅಥವಾ ನಾವು ಇಂಥ ದಿನನೇ ಸಾಯಬೇಕು ಅಂದರೆ ಸಾಯೋದು ಅಲ್ಲ. ಆ ಎರಡರ ಮಧ್ಯೆ ಇರ್ತಕ್ಕಂಥ ಒಂದು ಸಮಯನ ನಾವು ಎಷ್ಟು ಉಪಯೋಗಿಸ್ಕೋತೀವಿ, ಅದರಿಂದ ಎಷ್ಟು ಜನಕ್ಕೆ ಒಳ್ಳೇದು ಮಾಡ್ತೀವಿ, ಇದನ್ನು ತಿಳ್ಕೊಂಡ್ಬಿಟ್ರೆ ಬೇರೆ ಯಾವ ಪರಮಾರ್ಥನೂ ಇಲ್ಲ, ಬೇರೆ ಯಾವ ಗಾದೆನೂ ಇಲ್ಲ, ಬೇರೆ ಯಾವ ವೇದನೂ ಇಲ್ಲ ನನ್ನ ಪ್ರಕಾರ. ಸೊ ಈ ಎರಡರ ಮಧ್ಯೆ ಇರ್ತಕ್ಕಂಥ ಸಮಯನ ನಮಗೋಸ್ಕರ ನಾವು ಎಷ್ಟು ಉಪಯೋಗಿಸ್ತೀವೋ ಅದರಲ್ಲಿ ಒಂದು ಅರ್ಧ ಅಷ್ಟಾದ್ರೂ ಬೇರೆಯವ್ರಿಗೋಸ್ಕರ ನಾವು ಉಪಯೋಗಿಸ್ಬಿಟ್ರೆ ಬಹುಶಃ ನಮ್ಮ ಜನ್ಮ ಸಾರ್ಥಕ ಆಗ್ತದೆ ಅಂತ ನಾನಂತೂ ಭಾವಿಸಿದ್ದೇನೆ. ನನ್ನ ನಲವತ್ತಾರು ವರ್ಷ ವಯಸ್ಸಲ್ಲಿ ಕಳೆದ ಹತ್ತು ವರ್ಷಕ್ಕೆ ಮುಂಚೆ ನನ್ನ ಹುಟ್ಟುಹಬ್ಬ ನೋಡಿಕೊಂಡ್ರೆ ಅದೆಲ್ಲೋ ಒಂದು ಕಡೆ ಖಾಸಗಿ ಕಾರ್ಯಕ್ರಮ ಆಗಿ ಮನೆಯಲ್ಲಿ ಕುಟುಂಬಸ್ಥರ ಮಧ್ಯೆ ಆಗ್ತಾ ಇತ್ತು. ದಿನೇ ದಿನೇ ವರ್ಷ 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 ಇದೊಂದು ರೀತಿ ನೀವು ಹೇಳ್ದಾಗೆ ಚಿಕ್ಕಬಳ್ಳಾಪುರದ ಪ್ರತಿಯೊಬ್ಬರೂ ಸಹ ಭಾಗವಹಿಸ್ತಕ್ಕಂಥ ಹಬ್ಬ ಆಗಿ ಮಾರ್ಪಾಟಾಗ್ತಾ ಇದೆ. ನಿಜವಾಗ್ಲೂ ತುಂಬ ಸಂತೋಷ ಆಗ್ತದೆ. ಒಂದು ದಿನ ಅಲ್ಲ ಸರ್, ಕಳೆದ ಎಂಟು ದಿನದಿಂದ ಒಂದು ಸಪ್ತಾಹ ಅಂತಲೇ ನಮ್ಮ ಸಮಾನ ಮನಸ್ಕರ ವೇದಿಕೆಯವರು, ನಮ್ಮ ಅನೇಕ ಸ್ನೇಹಿತರು, ನಾನು ಹೆಸರು ಹೇಳ್ತಾ ಹೋದರೆ ಸುಮಾರು ಜನ ಇದ್ದಾರೆ, ಅನೇಕ ಶಾಲೆಗಳಿಗೆ ಹೋಗಿ ಪುಸ್ತಕವನ್ನು ವಿತರಣೆ ಮಾಡಿದ್ದಾರೆ, ಅನಾಥಾಶ್ರಮಕ್ಕೆ ಕಂಪ್ಯೂಟರನ್ನು ವಿತರಣೆ ಮಾಡಿದ್ದಾರೆ, ಅನೇಕ ಏನು ಕೂಲಿ ಕಾರ್ಮಿಕರಿಗೆ ಬ್ರೆಡ್ಡು ಮತ್ತು ತಿನಿಸನ್ನು ಕೊಡ್ತಕ್ಕಂಥದ್ದಾಗ್ಬೋದು, ಗಿಡ ನೆಡ್ತಕ್ಕಂಥ ಕಾರ್ಯಕ್ರಮ ಆಗ್ಬೋದು, ಸೀರೆ ವಿತರಣೆ ಕಾರ್ಯಕ್ರಮ ಆಗ್ಬೋದು, ಆಶಾ ಕಾರ್ಯಕರ್ತರಿಗೆ ಒಂದು ರೀತಿ ಪ್ರೋತ್ಸಾಹ ಕೊಡ್ತಕ್ಕಂಥ ಕಾರ್ಯಕ್ರಮ ಆಗ್ಬೋದು, ಅನೇಕ ಕಾರ್ಯಕ್ರಮಗಳು ಸರ್. ಇವತ್ತು ನಾವು ನಿಜವಾಗ್ಲೂ ಸಹ ಯಾವುದೋ ಜನ್ಮದಲ್ಲಿ ಏನೋ ಪುಣ್ಯ ಮಾಡಿದ್ದೀನಿ ಅಂತ ಕಾಣುತ್ತೆ. ಇಷ್ಟೊಂದು ಜನ ಪ್ರೀತಿಯನ್ನು ಸಂಪಾದನೆ ಮಾಡಿದ್ದೀನಿ. ಬಹುಶಃ ನನ್ನ ಜೀವನದಲ್ಲಿ ನಾನು ಇನ್ನೇನು ಸಂಪಾದನೆ ಮಾಡಿಲ್ಲ, ಈ ಇಷ್ಟು ಜನರ ಪ್ರೀತಿಯನ್ನು ಸಂಪಾದನೆ ಮಾಡಿದ್ದೀನಿ. ಸಾಕಷ್ಟು ಸಹಸ್ರಾರು ಜನ ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ನನಗೆ ಹುಟ್ಟುಹಬ್ಬದ ಬಗ್ಗೆ ನನಗೆ ಆಶೀರ್ವಾದ ಮಾಡಿದ್ದಾರೆ, ಹಾರೈಸಿದ್ದಾರೆ. ಅವರಿಗೆಲ್ರಿಗೂ ನಾನು ರಿಪ್ಲೈ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಮಾಧ್ಯಮದ ಮುಖಾಂತರ ಇವತ್ತು ನನ್ನ ಹುಟ್ಟುಹಬ್ಬಕ್ಕೆ ಯಾರ್ಯಾರು ತಮ್ಮ ತಮ್ಮದೇ ಆದಂಥ ಶ್ರಮವನ್ನು ಹಾಕಿದ್ದೀರಿ, ತಮ್ಮ ತಮ್ಮ ರೀತಿಯಲ್ಲಿ ಸಮಾಜಕ್ಕೆ ನನ್ನ ಹುಟ್ಟುಹಬ್ಬದ ಮುಖಾಂತರ ಒಂದಷ್ಟು ಕೊಡುಗೆ ಸಿಗ್ತಾ ಇದೆ, ಆ ಭಾಗಿಯಾಗಿರ್ತಕ್ಕಂಥ ಪ್ರತಿಯೊಬ್ಬರು, ಯಾಕಂದರೆ ನಾನು ಹೆಸರು ಹೇಳ್ತಾ ಹೋದರೆ ಒಂದು ಸಾವಿರ ಜನ ಹೆಸರು ಹೇಳ್ಬೇಕಾಗ್ತದೆ, ಹೆಸರು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಯಾರ್ಯಾರು ಶ್ರಮ ಹಾಕಿದ್ದೀರಿ ಆ ಪ್ರತಿಯೊಬ್ಬರಿಗೂ ನನ್ನ ಜೀವನ ಇರೋ ಅಷ್ಟು ದಿನ ನಾನು ಋಣಿಯಾಗಿರ್ತೇನೆ. ನನ್ನ ಜೀವನ ಇನ್ನಷ್ಟು ಭಗವಂತ ನನಗೆ ಶಕ್ತಿ ಎಷ್ಟು ಕೊಟ್ಟರೆ ಅಷ್ಟೂ ಸೇವೆ ಮಾಡಲಿಕ್ಕೇ ಸೀಮಿತವಾಗಿರ್ತೇನೆ. ರಾಜಕೀಯ ಇನ್ನೊಂದು ಮತ್ತೊಂದು ಸೋಲು ಗೆಲುವು ಇವೆಲ್ಲನೂ ಬಹುಶಃ ನನ್ನನ್ನು ನಾನು ರಾಜಕಾರಣಿ ಅಂತ ಹೇಳ್ಕೊಳ್ಳೋಕೆ ನನಗೆ ಇಷ್ಟಪಡೋದಿಲ್ಲ. ರಾಜಕಾರಣ ನನಗೆ ಮನೆಯಲ್ಲಿ ಹುಟ್ಟುಗತವಾಗಿ ಬಂದಿರೋದ್ರಿಂದ ಅದರಲ್ಲಿದ್ದೀನಿ ನಾನು. ಆದರೆ ನನ್ನನ್ನು ನಾನು ಸಮಾಜಕ್ಕೆ ಒಬ್ಬ ಒಳ್ಳೆಯ ಸೇವಕ ಅಂತ ನಾನಂತೂ ನಾನು ತಿಳ್ಕೊಂಡಿದ್ದೀನಿ. ಇವತ್ತು ಮತ್ತೊಮ್ಮೆ ನನ್ನ ಹುಟ್ಟುಹಬ್ಬನ ಆಚರಣೆ ಮಾಡಿರ್ತಕ್ಕಂಥವ್ರು ಸಾಮಾಜಿಕ ಜಾಲತಾಣ ಆಗ್ಬೋದು, ಕರೆ ಮುಖಾಂತರ ಆಗಿರ್ಬೋದು ಅಥವಾ ಮೆಸೇಜ್ ಮುಖಾಂತರ ಆಗಿರ್ಬೋದು, ಯಾರ್ಯಾರು ವಿಶ್ ಮಾಡಿದ್ದೀರಿ, ನಾನು ರಿಪ್ಲೈ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ, ದಯಮಾಡಿ ಕ್ಷಮಿಸಿ. ನಾಳೆ ಅಥವಾ ನಾಳಿದ್ದು ಒಳಗಡೆ ರಿಪ್ಲೈ ಮಾಡ್ತೀನಿ ನಾನು. ಈ ಒಂದು ಮಾಧ್ಯಮದ ಮುಖಾಂತರ ಪ್ರತಿಯೊಬ್ಬರಿಗೂ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ತಿಳಿಸ್ಲಿಕ್ಕೆ
ಸರ್,
ಸರ್, ಈಗ
ಬಯಸ್ತೀನಿ sir.
ನಲವತ್ತಾರನೇ ಹುಟ್ಟುಹಬ್ಬಕ್ಕೆ ನಿಮಗೆ ಅಭಿಮಾನಿಗಳು ಈ ಸಾರಿ ಒಂದು ಬಿರುದನ್ನು ಕೊಡ್ತಾರೆ ಸರ್. ಬಳ್ಳಾಪುರದ ಬಂಗಾರ ನೀವು ಅಂತೇಳಿ ಕರೀತಾರೆ. ಏನ್ ಹೇಳಕ್ಕೆ ಇಷ್ಟಪಡ್ತೀರಿ ನೀವು?
Thank you sir. Sir ಇದು ಸರ್ ಬಳ್ಳಾಪುರದ ಬಂಗಾರ ಇನ್ನೊಂದು ಮತ್ತೊಂದು ಅನ್ನೋದಕ್ಕಿಂತಲೂ ಅವರ ಹೃದಯದಲ್ಲಿ ನನಗೆ ಸ್ಥಾನ ಸಿಕ್ಕಿದೆ. ಆ ಬಂಗಾರಕ್ಕಿಂತ ಈ ಬಿರುದು ನನಗೆ ದೊಡ್ಡದಲ್ಲ. ಆ ಜನರ ಹೃದಯದಲ್ಲಿ ಇರ್ತಕ್ಕಂಥ ಸ್ಥಾನ ಸಾಯೋವರೆಗೂ ಇದೇ ರೀತಿ ಉಳಿಸ್ಕೊಂಡ್ರೆ ಸಾಕು ಸರ್ ನಾನು.
ಸರ್ ಈಗ ಯಾವ Cinema ಹೀರೋಗೂ ಕಮ್ಮಿ ಇಲ್ಲ ಅನ್ನೋ ರೀತಿಯಲ್ಲಿ ತಮ್ಮ ಅರವತ್ತು ಅಡಿ ಕಟೌಟ್ನ ನಿಲ್ಲಿಸಿ ವಿಶೇಷವಾಗಿ ತಮ್ಮ ಹುಟ್ಟುಹಬ್ಬವನ್ನ ನಿಮ್ಮ ಅಭಿಮಾನಿಗಳು ಆಚರಣೆ ಮಾಡ್ತಿದ್ದಾರೆ.
Thank you sir.
ಅದಕ್ಕೆ ಏನು ಹೇಳ್ತೀರಾ?
ಸರ್ ನಾನು ಹೇಳ್ತಾ ಇದ್ದೀನಲ್ಲ, ಅವರ ಪ್ರೀತಿ ವಿಶ್ವಾಸ ಇದರ ಮುಂದೆ ಬೆಟ್ಟನೂ ಸಹ ಚಿಕ್ಕದೆ ನನಗೆ. ಇದೆಲ್ಲ ಅವ್ರು ತೋರಿಸ್ತಾ ಇರ್ತಕ್ಕಂಥ ಪ್ರೀತಿಗೆ ನಾನು ಎಷ್ಟು ಏನು ಕೊಂಡಾಡಿದ್ರು, ಅವ್ರಿಗೆ ಎಷ್ಟು ಧನ್ಯವಾದ ಹೇಳಿದ್ರು ಸಹ ನಾನು ತುಂಬ ಕಮ್ಮಿ ಆಗ್ತದೆ. ಹೇಳಿದ್ನಲ್ಲ, ನನ್ನ ಜೀವನ ಇರೋಅಷ್ಟು ದಿನ ಇವರ ಸೇವೆನಲ್ಲೇ ನಾನು ಇರ್ತೀನಿ ಸರ್.